ಅವ್ಯಾ, ಏನೇ ಹೊಸ ಬಟ್ಟೆ ಇಟ್ಕೊಂಡಿದ್ಯಾ?
ಏನಿಲ್ಲ ಬಂಗಾರಿ, ದೀಪಾವಳಿಗೆ ನಮ್ಮ ಅಪ್ಪ ಹೊಸ ಡ್ರೆಸ್ ತಗೊಡ್ತಾ, ಅದಕ್ಕೆ ಸರಿಯಾಗಿದ್ದದ ಚೆನ್ನಾಗಿ ಕಾಣ್ತದ ಅಂತ ಹಾಕೊಂಡು ನೋಡ್ತಾ ಇದ್ದೆ.
ವಾ,
ಚೆನ್ನಾಗಿದ್ಯಾ ಡ್ರೆಸ್ಸು?
ಹ್ಞೂ, ಸೂಪರ್ ಆಗೈತೆ. ಆದ್ರೆ ಸ್ವಲ್ಪ ಸ್ವಲ್ಪ ಲೂಸ್ ಲೂಸ್ ತರ ಅಲ್ವಾ?
ಹ್ಞೂ, ಹೊಸದಲ್ವಾ, ಸ್ವಲ್ಪ ಟಕ್ ಇಡ್ಸ್ಬೇಕು. ಅದಕ್ಕೆ ಹಂಗೆ ಹಾಕೊಂಡು ನೋಡ್ತಾ ಇದ್ದೆ, ಕರೆಕ್ಟಾಗಿದ್ದದ ಇಲ್ವಾ ಅಂತ.
ಹ್ಞೂ, ಸರಿ ಸರಿ. ಆದ್ರೂ ಕಲರ್ ಏನೇ ಇಂಥದ್ದು ತಗೊಂಡಿದ್ಯಾ? ಚೆನ್ನಾಗಿರೋದು ಮೆರೂನ್ ಕಲರು ಇಲ್ಲ ರೆಡ್ ಕಲರು ತಗೋಬೇಕು ತಾನೇ. ಏನಿದು ಎಲ್ಲ ಕಲರು ಒಂಥರ ಚೆನ್ನಾಗೇ ಇಲ್ಲ. ಡ್ರೆಸ್ ಏನೋ ಚೆನ್ನಾಗೈತೆ, ಆದ್ರೆ ಕಲರೇ ಚೆನ್ನಾಗಿಲ್ಲ ಅಲ್ವಾ?
ಯಾಕೆ, ಕಲರ್ಗೇನಾಗೈತೆ? ನಾನೇ ನಾನೇ ಇದೇ ಬೇಕು ಅಂತ ತಗೊಂಡಿದ್ದು, ನಂಗೆ ತುಂಬ ಇಷ್ಟ ಆಯಿತು. ಯಾಕೆ, ಚೆನ್ನಾಗಿ ಕಾಣ್ತಲ್ವಾ?
ಚೆನ್ನಾಗಿ ಕಾಣ್ತೈತೆ, ಆದ್ರೆ ಯೆಲ್ಲೋ ಕಲರ್ ಅಲ್ವಾ, ಅದಕ್ಕೆ ಕೇಳಿದೆ.
ಈ ಬಂಗಾರಿಗೆ ಹೊಟ್ಟೆ ಉರಿ, ಅವಳಿಂತ ಬಟ್ಟೆ ಎಲ್ಲ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ ಅದು ಲೂಸ್ ಆಗದೆ, ಆ ಕಲರ್ ಚೆನ್ನಾಗಿಲ್ಲ ಈ ಕಲರ್ ಚೆನ್ನಾಗಿಲ್ಲ ಅಂತಾಳೆ. <laughs> ನಾನು ನೋಡಿ ಸಹಿಸ್ಕೊಳಕ್ಕಾಗ್ತಲ್ವೇನೋ ಅವಳಿಗೆ, ಅದಕ್ಕೆ ಹೆಂಗೆ ಮಾತಾಡ್ತಾಳೆ. <laughs> ಹೋಗ್ಲಿ ಬಿಡು, ಹೊಟ್ಟೆ ಉರಿ ಏನೋ ಅವಳು ತಗೊಂಡಿಲ್ಲ ಅಂತ. ಅವಳು ಉರ್ಸಕ್ಕೆ ಅಂತಾನೆ ಆಚೆ ಬಂದಿರೋದು ನಾನು. ನೀನು ತಗೊಂಡಿಲ್ವೇನೆ ಬಂಗಾರಿ ಬಟ್ಟೆನಾ? ನಾನು ಎರಡು ಜೊತೆ ತಗೊಂಡಿದ್ದೀನಿ, ಇದೊಂದು ಮತ್ತೆ ಇನ್ನೊಂದು ಸಿಂಪಲು, ಅದು ಬರೀ ಟಾಪು ಪ್ಯಾಂಟ್ ಅಷ್ಟೇ.
ಇಲ್ಲ ಕಣೆ, ನಾನು ತಗೊಂಡಿಲ್ಲ.
ಯಾಕೆ ತಗೊಳಲ್ವಾ ಹಬ್ಬಕ್ಕೆ ಬಟ್ಟೆನಾ?
ಹಾ, ತಗೋಬೇಕು. ಅಯ್ಯೋ, ಇನ್ನೂ ಟೈಮ್ ಆಯ್ತಲ್ಲ, ಆ, ನಾಳೆ ಅಥವಾ ನಾಡಿದ್ದು ಹೋಗಿ ತಗೊಬರ್ತೀನಿ.
ಸರಿ ಸರಿ, ನೀನು ಯಾವ ಕಲರ್ ತಗೋತೀಯಾ ತೋರಿಸು ನನಗೆ.
ಹಾ, ಹ್ಮ್, ತೋರಿಸ್ತೀನಿ.
ಸರಿ ಆಯಿತು ಕಣೆ, ಹೋಗ್ಬಿಟ್ಟು ತೆಗ್ಬಿಟ್ಟು ಸ್ಟಿಚ್ ಮಾಡಿಸ್ಕೊ ಬರ್ತೀನಿ. ಸ್ವಲ್ಪ ಲೂಸ್ ಅಂತೀಯಲ್ಲ, ನನಗೂ ಯಾಕೋ ಹಂಗೆ ಅನಿಸ್ತದೆ. ನಾನು ಅಳತೆಗೆ ಟಕ್ ಇಡ್ಸ್ಕೊಬೇಕು. ಆಮೇಲೆ ಬಂಗಾರಿ, ನಿನ್ನ ಮದುವೆ ಅಂತಿದ್ರು, ಫಿಕ್ಸ್ ಆಯ್ತೇನೆ? ಹುಡುಗನ ಕಡೆ ಬರ್ತಾನೆ ಇದ್ರಲ್ಲ ನೋಡೋಕ್ಕೆ, ಯಾವ ಊರಿಗೆ ಫಿಕ್ಸ್ ಆಯಿತು?
ಅಯ್ಯೋ, ಯಾವ ಮದ್ವೆ, ಹಂಗೇನಿಲ್ಲ.
ಹಾಂ ಅಮ್ಮಣಿ, ಯಾಕೆ ಸುಳ್ಳು ಹೇಳ್ತಿ? ಅಷ್ಟೊಂದು ಜನ ಗಂಡುಗಳು ಬರ್ತಿದ್ರು ತಾನೇ ನೀನು ನೋಡೋಕ್ಕೆ? ನಮ್ಮಮ್ಮ ಹೇಳ್ತಿತ್ತು ಬಂಗಾರಿ ನೋಡೋಕ್ಕೆ ಗಂಡವ್ರ ಕಡೆ ಬಂದವ್ರೆ ಅಂತ.
ಏ, ಬಂದಿದ್ರು, ನನ್ಗಿಷ್ಟ ಇಲ್ಲ ಅಂದೆ.
ಯಾಕೆ, ಮದುವೆ ಆಗಕ್ಕೆ ಇಷ್ಟ ಇಲ್ವಾ?
ಯಾರಿಗೆ ಬೇಕು ಈಗಲೇ ಮದ್ವೆ? ನನ್ಗೇನು ಮದ್ವೆ ಆಗಕ್ಕೆ ಇಷ್ಟ ಇಲ್ಲಪ್ಪ.
ಹ್ಞೂ, ಹೋಗ್ಲಿ ಬಿಡು, ನಿಮ್ಮನೆ ಮದುವೆ ಮಾಡ್ತಾರೆ, ನಿಂಗೆ ಇಷ್ಟ ಇಲ್ಲ. ನಾನೇನೋ ಮದುವೆ ಆಗಕ್ಕೆ ರೆಡಿ ಆದರೆ ನಮ್ಮನೇಲಿ ಈಗಲೇ ಮದುವೆನೇ ಮಾಡಲ್ಲ ಅಂತಾರೆ.
ಅಯ್ಯೋ ಲೇ, ಸುಮ್ ಕೂತ್ಕೋ. ಮದ್ವೆ ಆಗಿ ಏನು ಮಾಡ್ಬೇಕಿತ್ತು? ಏನು ಮದ್ವೆ ಮದ್ವೆ ಅಂತೀಯ? ನನಗಂತೂ ಮದ್ವೆ ಅಂದ್ರೇನೆ ಆಗಲ್ಲಪ್ಪ. ಅದಕ್ಕೆ ನಮ್ಮ ಅಮ್ಮಂಗೆ ಹೇಳ್ತೀನಿ, ಕೇಳೋದೇ ಇಲ್ಲ. ಯಾವ ಗಂಡು ಬಂದ್ರು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತೀನಿ, ನಮ್ಮ ಅಮ್ಮನೇ ಸುಮ್ಮನೆ ಆಯ್ತಾಳೆ.
ಸರಿ ಬಿಡು, ಆಯಿತು, ಹೋಗ್ತೀನಿ ನಾನು. ಆಂಟಿ ಬಾಕ್ಲಾಕ್ಬಿಡ್ತಾಳೆ ಆಮೇಲೆ. ನೀನು ಬಟ್ಟೆ ತಗೊಂಡು ಬಂದು ನಂಗೆ ತೋರಿಸು, ಯಾವ್ದು ತಗೋತೀಯಾ ನೀನು, ಯಾವ ಕಲರ್ ತಗೋತೀಯಾ ನಾನು ನೋಡ್ತೀನಿ. ನನ್ನ ಕಲರ್ನೇ ಚೆನ್ನಾಗಿಲ್ಲ ಅಂತೀಯಲ್ಲ, ಯೆಲ್ಲೋ ಕಲರ್ ಅಂತ, ನೀನು ಯಾವ ಕಲರ್ ತಗೋತೀಯಾ ನೋಡ್ತೀನಿ. ಎಷ್ಟು ಜೊತೆ ತಗೋತೀಯಾ ಎಲ್ಲನೂ ತೋರಿಸ್ಬಿಡು.
ಹಾಂ ಹ್ಞೂ ಆಯಿತು.
ಸರಿ ಕಣೆ ಅಮ್ಮ, ಬರ್ತೀನಿ.
ಹ್ಞೂ ಹ್ಞೂ. ಛೇ, ಈ ಕಾವ್ಯ ನನ್ಗೆ ಉರ್ಸಕ್ಕೆ ಅಂತಾನೆ ಬಂದವಳೆ ಅನಿಸ್ತದೆ. ಎರಡು ಜೊತೆ ಬೇರೆ ಹೊಸ ಬಟ್ಟೆ ತಗೊಂಡವಳೆ, ನನಗೆ ತೋರ್ಸಕ್ಕೆ ಅಂತಾನೆ ಹಾಕೊಂಡು ಆಚೆ ಬಂದವಳೆ. ಹ್ಞೂ, ಸರಿಯಾಗವಳೆ. ಆದರೆ ಏನು ಮಾಡೋದು, ನಾನೇ ಬಟ್ಟೆ ತಗೊಳಕ್ಕಾಗಲ್ವಲ್ಲ. ನಮ್ಮ ಅಮ್ಮನ ಕೇಳಿದ್ರೆ ತಗೊಡ್ತದೋ ಇಲ್ವೋ. ಅವಳು ಬೇರೆ ತಗೊಂಡು ತೋರಿಸು ಅಂತ ಹೇಳವಳೆ. ತಗೊಂಡಿಲ್ಲ ಅಂದರೆ ಎಷ್ಟು ಆಡ್ಕೋತಾಳೆ. ಏನು ಮಾಡೋದು? ನಮ್ಮ ಅಮ್ಮನ ಕೇಳಬೇಕು. ಅಮ್ಮ ಅಮ್ಮ ಅಮ್ಮ. ಏನೇ ಅಮ್ಮ? ಆ ಕಾವ್ಯ ದೀಪಾವಳಿ ಹಬ್ಬಕ್ಕೆ ಒಸಿ ಗ್ರ್ಯಾಂಡ್ ಆಗಿರೋ ಬಟ್ಟೆ ತಗೊಂಡಿಲ್ಲ ಕಣಮ್ಮ. ಅಯ್ಯೋ, ತಗೊಳ್ಳಾಕು, ಅವರಪ್ಪ ತಂದ್ಕೊಡ್ತಾನೆ. ಹಾಕೊಂಡು ಸೋಕಿ ಮಾಡ್ತೇವೆ, ಐಕ್ಳು ಪುಣ್ಯ ಮಾಡವೆ, ನಿಮ್ಮಪ್ಪ ತಂದ್ಕೊಟ್ಟ ನಿನಗೆ. ಆ ಹಬ್ಬ ಹುಣ್ಮೆ ಯಾವ ವರ್ಷಕ್ಕೊಂದ್ ಜೊತೆ ಬಟ್ಟೆನೂ ಕಾಣೆ. ಹ್ಮ್ ಅಮ್ಮ ಅಮ್ಮ, ನನಗೂ ಹಬ್ಬಕ್ಕೆ ಬಟ್ಟೆ ತಗೊಡಮ್ಮ. ಏಯ್ ಬಂಗಾರಿ, ನಿನ್ಗೊಂಥರ ಸುಮನ. ನಾನೇ ಚೀಟಿಗೆ ಕಾಸೆಲ್ ತರ್ನಪ್ಪ ಅಂತ ಒದಾಡ್ತಾವನಿ, ಇವಳಿಗೆ ಬಟ್ಟೆ ಬೇರೆ ಅಂತೆ. ಅಯ್ಯೋ ಹೋಗು. ಅಮ್ಮ, ನೀನು ಕೆಲ್ಸಕ್ಕೆ ಹೋಯ್ತಿದ್ದಿ, ಅಪ್ಪನೂ ಕೆಲ್ಸಕ್ಕೆ ಹೋಯ್ತಿದ್ದಿ, ದುಡ್ಡೆಲ್ಲ ಏನ್ ಮಾಡ್ತಿದ್ದೀರಿ? ಆ ದುಡ್ಡೆಲ್ಲ ರೂಮಿಗೆ ತುಂಬ ತುಂಬ ಮಡಗ್ತಾನೆ. ಹೇಳೋದ್ ನೋಡು, ನಿನ್ ಮುಸುಡಿ ಹೇಳಕ ಓಣೆ ಇರೋ ಬಟ್ಟೆನೇ ಹಾಕೋಗು.
ನಂದೊಂದು ಸೀರೆ ಹೊಲ್ಸಿತ್ತಿಲ್ವ ಲಂಗದವಣಿ ಅಂತ ಹೊಲ್ಸ್ಕೊಂಡೆ, ಅದನ್ನೇ ಇಕ್ಕೋ. ಓ, ಎಷ್ಟು ಒಂದು ಎರಡು ಸತಿ ತಾನೇ ಇಕ್ಕಿದ್ದಿ, ಏನು ಬಾರಿ ಸಲ ಇಕ್ಬಿಟ್ಟಿದ್ಯಾ? ಅದೇ ನಿನಗೆ ದೀಪಾವಳಿಗೆ ಬಟ್ಟೆ. ಅಮ್ಮ ಅವಳಿಗೆ ಹೇಳ್ಬಿಟ್ಟಿದ್ದೀನಿ ಕಣಮ್ಮ, ಹೊಸ ಬಟ್ಟೆ ನಾನು ತಗೋತೀನಿ ಅಂತ. ಅದಕ್ಕೆ ನಾನೇನು ಮಾಡೋಣ, ನೀನು ಹೇಳು ಅಂತ ಹೇಳಿದ್ನ ನಾನು? ಹೋಗಿ ಸುಮ್ಮನೆ. ಅದಕ್ಕೆ ತಾನೇ ಹೇಳಿದ್ ನಾನು, ಆ ಕಂಪ್ಲಾಪುರದ ಗಂಡು ನೋಡಕ್ಕೆ ಎಷ್ಟು ಚೆನ್ನಾಗಿತ್ತು, ಮದುವೆ ಆಗು ಅಂದ್ರೆ ಬೇಡ ಬೇಡ ಅಂದೆ. ಎಷ್ಟು ಒಂದು ಐದಾರು ಗಂಟೆ ಬಂದ್ರು ಎಲ್ಲರನ್ನೂ ಬೇಡ ಬೇಡ ಬೇಡ, ನೀನಿರ್ಲಿ ಅವರು ಬೇಡ ಬೇಡ ಅನ್ಕೋದ್ರಲ್ಲ, ಸುಮ್ಮನೆ ಹೋಗೋರು ಮನೆಗೆ. ಆಮೇಲೆ ಮನೆಗೆ ಹೋದ್ಮೇಲೆ ನಮ್ಗೆ ಹುಡುಗಿ ಇಷ್ಟ ಇಲ್ಲ ಅನ್ನೋದು ಅದೇನಂತಾನೆ ಅರ್ಥ ಆಗ್ಲಿಲ್ಲ ನನಗೆ. ನಂಗೆ ಮಾತ್ರ ಕಂಪ್ಲಾಪುರದ ಗಂಡು ಭಾರಿ ಇಷ್ಟ ಆಗಿತ್ತು, ನೋಡೋಕ್ಕೂ ಚೆನ್ನಾಗಿತ್ತು, ನಿನ್ಗೆ ಒಳ್ಳೆ ಜೋಡಿ ಆಗ್ತಿತ್ತು. ಆಮೇಲೆ ಎಷ್ಟೊಂದು ಆಸ್ತಿ ಇತ್ತು ಗೊತ್ತಾ? ಈಗೇನು ಅಂತ ಕೇಳ್ತಿದ್ವಿ ಅತ್ತ ಕೊಡಮ್ಮ ಇತ್ತ ಕೊಡಮ್ಮ ಅಂತ. ಮದುವೆ ಆಗಿದ್ದಿದ್ರೆ ಹೆಂಗೆ ಹೆಂಗೆ ರಾಣಿ ಥರ ಇರ್ಬೋದಿತ್ತು ನೀನು. ಒಳ್ಳೊಳ್ಳೆ ಸೀರೆ ಒಳ್ಳೊಳ್ಳೆ ಬಟ್ಟೆ ಎಲ್ಲನೂ ಕೊಡಿಸ್ತಿದ್ರು ಅವರು, ನಾನು ಕೊಡ್ಸೋಕ್ಕಾಗದ ನಿನಗೆ? ಅಯ್ಯೋ ಅಮ್ಮ, ಮದುವೆ ವಿಷಯ ಬಿಟ್ಬಿಡಮ್ಮ, ನಂಗೆ ಇಷ್ಟ ಇಲ್ಲ. ನಾಳೆಕಿಲ್ಲ ಒಂದು ನಾಡ್ದು ಗಂಡು ಬರ್ತದೆ, ಅವರು ಚೆನ್ನಾಗಿದ್ದಾರಂತೆ, ಮನೆ ಕಡೆ ಎಲ್ಲ ಜೋರಾಗಿದ್ದಾರಂತೆ. ಅವರು ಎಷ್ಟು ಹುಡುಕಿದ್ರು ಹುಡುಗಿ ಸಿಗ್ತಲ್ವಂತೆ, ಅವರೇ ಎಲ್ಲ ಖರ್ಚು ಮಾಡ್ಕೊಂಡು ಹುಡುಗಿಗೆ ಒಡವೆನೂ ಮಾಡಿಸ್ಕೊಂಡು ಮದುವೆ ಖರ್ಚು ಅವರೇ ಮಾಡ್ಕೋದಾರಂತೆ ಎಲ್ಲನೂ. ಗೊತ್ತಾ? ಅವೆಲ್ಲ ಅರ್ಥ ಆಯ್ಕಿಲ್ಲ. ಮರ್ಯಾದಿಂದ ನಾನು ಹೇಳ್ದಂಗೆ ಕೇಳು. ಇನ್ಮೇಲೆ ನಿನ್ನ ಒಪ್ಪಿಗೆ ಕೇಳಕ್ಕಿಲ್ಲ, ನಮ್ಗೆ ಇಷ್ಟ ಆದರೆ ಸಾಕು, ಹುಡುಗನ ಕಡೆಯವ್ರು ಅವ್ರ ಮನೆಯವ್ರಿಗೆ ಇಷ್ಟ ಆದರೆ ಸಾಕು, ಮದುವೆ ಮಾಡ್ತಾ ಇರೋದೇ. ನೀನು ಕೇಳಿ ಕೇಳಿ ಸಾಕಾಗದೆ. ಅಮ್ಮ ಏ ನಾನೊಂದು ಹೇಳಿದ್ರೆ ನೀನೊಂದು ಹೇಳ್ತೀಯಲ್ಲಮ್ಮ, ನನಗೆ ಅದೆಲ್ಲ ಬೇಡ, ಹಬ್ಬಕ್ಕೆ ಬಟ್ಟೆ ತಕೊಡು. ನಿನ್ನ ಮುಸುಡಿ ಹಾಳಾಗ ಅದನ್ನೇ ತಾನೇ ನಾನು ಹೇಳ್ತಾ ಇರೋದು. ಈಗ ನಂತ ಹಿಂಗೆ ಪೇಚಾಡ್ತಿದ್ದು ಮದುವೆ ಆಗಿದ್ರೆ ನಿನ್ನ ಗಂಡ ನೀನು ಕೇಳಿ ಕೇಳಿದ್ದು ಬಟ್ಟೆ ಆಳು ಮೂಳು ಸೀರೆ ಚಪ್ಪಲಿ ಅಂತೆ, ಆ ಮೇಕಪ್ ಅಂತೆ ಏನೇನೋ ತೆಗಿಸ್ಕೊಬೋತಾನೆ ನೀನು. ನಮ್ಮ ಹತ್ರ ದುಡ್ಡು ಬಿದ್ದಿದ್ದದ ನಿನಗೆಲ್ಲ ತಗೊಳಕ್ಕೆ? ನಿನ್ನ ಗಂಡನ ಕೈಲಿ ಚೆನ್ನ ಅದು ಏನು ಎಂತೆಂಥವ್ರಿಗೂ ಮದುವೆ ಮಾಡ್ಬಿಟ್ಟಾನೆ ನಾನು, ಒಳ್ಳೆ ಕಡೆ ಸಂಬಂಧ ಅಂತೆ. ನಿನ್ಗಿಷ್ಟ ಬಂದಿದ್ದು ಬೇಕು ಬೇಕಾದ ತೆಗಿಸ್ಕೊಂಡು ಚೆನ್ನಾಗಿ ಸೋಕಿ ಮಾಡ್ಕೊ ಇರ್ಬೋದು ತಾನೇ. ಏಥು ನೀನು ಕೇಳ್ತೀನಲ್ಲ ನಾನು, ಬಟ್ಟೆ ತಗೊಡು ಅಂದರೆ ಅದೆಲ್ಲ ಮಾತಾಡ್ತಿದ್ದಿ. ಸುಮ್ ಕೂತ್ಕೋ, ಏನು ಕೇಳಿ ಯಾರ್ದೊಂದು ಗಂಡು ಬರ್ತದೆ, ಅದರಿಂದ ಒಪ್ಕೊಂಡ್ರೆ ಸರಿ, ನಿನ್ನೇನು ಒಪ್ಪಿಗೆ ಕೇಳೋದು, ನಮ್ಗಿಷ್ಟ ಆದ್ರೆ ಸಾಕು. ಏ ನಮ್ಮಮ್ಮನ ಬರೀ ಇದೇ ಗೋಳು. ಫೋನ್ ಬರ್ತದ ನೋಡಿ ಯಾವ್ದೋ. ಅಯ್ಯ ನೋಡು ನೀನೇ, ಫೋನ್ ಎತ್ಕೊಂಡ್ರೆ ಹಿಂಗಾಯ್ತದೆ ಇದಕ್ಕೆ. ನಾನು ಎತ್ತಕ್ಕಿಲ್ಲ, ನೀನೇ ಎತ್ಕ ನೋಡು. ಇವಳಿಗೊಂಥರ ಮಲ್ಲಾದ್ರು. ಹಲೋ
ಹಲೋ,
ಯಾರು?
ಆಂಟಿ, ನಾನು ಭವ್ಯ. ಚೆನ್ನಾಗಿದ್ದೀರಾ ಆಂಟಿ? ಬಂಗಾರಿ ಏನು ಮಾಡ್ತಿದ್ದಾಳೆ? ಬಂಗಾರಿ ಚೆನ್ನಾಗಿದ್ದಾಳಾ?
ಓಹೋ ಭವ್ಯ ನೀನವಾ? ಹ್ಞೂ ಕಣವ, ಚೆನ್ನಾಗಿವಿ. ನೀನ್ ಚೆನ್ನಾಗಿದ್ಯಾವ?
ಹಾಂ ಆಂಟಿ, ಚೆನ್ನಾಗಿದ್ದೀನಿ. ಬಂಗಾರಿ ಏನು ಮಾಡ್ತಿದ್ದಾಳೆ?
ಅಮ್ಮ ಭವ್ಯನಾ? ಕೊಡು ಕೊಡು ಇಲ್ಲಿ. ಕೊಟ್ಟೆ ತಡೆಯವ ಇಲ್ಲ ಅವಳೆ. ಕ್ವಾ ಫೋನ್ ಎತ್ಕೊಂಡ್ರೆ ಆಯ್ಕಿಲ್ಲ ಅವಳಿಗೆ. ಫೋನ್ ಎತ್ತಿ ಮುಂದಕ್ಕೆ ಕೊಡ್ಬೇಕು ಇವಳಿಗೆ. ಇಡೀ. ಹಾಯ್ ಭವ್ಯ, ಹೇಳೆ ಹೆಂಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ಕಣೆ ಬಂಗಾರಿ, ನೀನು ಹೆಂಗಿದ್ಯಾ?
ಹ್ಞೂ ನಾನು ಚೆನ್ನಾಗಿದ್ದೀನಿ. ಏನೂ ಫೋನೇ ಮಾಡಿರ್ಲಿಲ್ವಲ್ಲ?
ಅಯ್ಯೋ, ನಾನು ಹಾಸ್ಟೆಲ್ ಇದ್ನಲ್ಲ, ಊರಿಗೆ ನೆನ್ನೆ ಬಂದೆ, ಅದಕ್ಕೆ ಮಾಡಿದೆ. ಏನು ಮಾಡ್ತಿದ್ಯಾ?
ಏನಿಲ್ಲ, ಸುಮ್ ಕೂತಿದ್ದೀನಿ.
ಆಯ್ತಾ ಊಟ?
ಆಯ್ತು ಕಣೆ, ನಿಂದು?
ಆಯಿತು.
ಎಕ್ಸಾಮ್ ಎಲ್ಲ ಮುಗೀತಾ?
ಹ್ಞೂ ಮುಗೀತು. ನೀನು ಯಾಕೆ ಓದೋದು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ?
ಅಯ್ಯೋ ನನ್ನ ಪಾಡಿ ಯಾಕೆ ಕೇಳ್ತೀಯ, ಸುಮ್ಮನಿರು. ನಮ್ಮಮ್ಮ ಮದುವೆ ಮದುವೆ ಅನ್ಕೊಂಡು ಕರ್ಕ ಬಂದ್ಬಿಟ್ಟಿನಿ, ಎಲ್ಲಿ ಕಳ್ಸಿದ್ಲಾ? ನೀನು ಹೆಂಗೋ ಬರ್ದಲ್ಲ ಬಿಡು. ನೀನು ಡಿಗ್ರಿ ಮಾಡ್ತಾ ಇದೀಯ ಆಗಲೇ, ನಾನು ಎಕ್ಸಾಮ್ನು ಬರೀನಿಲ್ಲ, ಏನೂ ಇಲ್ಲ.
ನಿನ್ಗೆ ಎಷ್ಟು ಹೇಳ್ದೆ ಹೇಳು, ಬಾ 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 ಅಂತ.
ಅಯ್ಯೋ ನನಗೂ ಆಸೆ, ನನಗೇನು ಮದುವೆ ಬೇಕಿತ್ತಾ? ನಿನಗೆ ಗೊತ್ತು ತಾನೇ, ಆ ಮದುವೆ ಸವಾಸನೆ ಬೇಡ ಕಣವ. ಅವ್ರನ್ನ ಮದುವೆ ಆಗ್ಬಿಟ್ಟು ಎಷ್ಟೆಲ್ಲ ಕಷ್ಟಪಟ್ಟಿನಿ.
ಏ ನಿಮ್ಮಮ್ಮ ಇಲ್ವಾ? ಮಾತಾಡ್ತಿದ್ಯಲ್ಲ ಸುಮ್ಮನಿರು.
ಅದಕ್ಕೆ ಕಣೆ ನಂಗೆ ಆ ಮದುವೆ ಅಂದರೆ ಆಯ್ಕ, ನಮ್ಮಮ್ಮ ಬೇರೆ ಮದುವೆ ಆಗು ಮದುವೆ ಆಗು ಅಂತ ಹಿಂಸೆ ಕೊಡ್ತಾಳೆ. ನನಗೇನೋ ಇಷ್ಟನೇ ಇಲ್ಲಪ್ಪ.
ಇಷ್ಟ ಇಲ್ಲ ಅಂದಮೇಲೆ ಯಾರು ಕಷ್ಟಪಟ್ಟು ಬಂದ್ಬಿಡ್ಬೇಕು ತಾನೇ, ಕಾಲೇಜ್ಗೆ ಹೋಗ್ಬೇಕು ಅಂತ ಅಲ್ಲೇ ಉಳ್ಕೊಬಿಟ್ಟಲ್ಲ.
ಹೇಳ್ತಲ್ವನೇ ನಮ್ಮಮ್ಮ ಕಳಿಸ್ನಿಲ್ಲ ಅಂತ ಹೋಗತ್ತಾಗೆ. ಅಯ್ಯೋ ಬಿಡು ಆಯ್ತು, ನೀನಾದ್ರೂ ಹೆಂಗೋ ಓದ್ತಿದೆಯಲ್ಲ ಓದು, ನೀನಾದ್ರೂ ಚೆನ್ನಾಗಿ ಓದ್ತಿದಿ, ನಂಗೆ ವಿದ್ಯೆ ತಲೆಗೆ ಓದ್ತಕ್ಕಿಲ್ಲ, ಏನು ಮಾಡಿ ಹೆಂಗೋ ಇರ್ತೀನಂತೆ ಬಿಡು.
ಸರಿ ಸರಿ ಆಯಿತು ಕಣೆ, ಆಮೇಲೆ ಮಾಡ್ತೀನಿ ಬಿಡು. ಹೊಸ ಫೋನ್ ಇದು ನಮ್ಮ ಅಪ್ಪ ಕೊಡಿಸ್ತು ನನಗೆ.
ವಾ, ಫೋನ್ ತಗೊಂಡ?
ಹ್ಞೂ ತಗೊಂಡೆ. ಆಮೇಲೆ ಇನ್ನೊಂದು ವಿಷಯ ಕಣೆ, ಆ, ನಿಮ್ಮಮ್ಮ ಅಲ್ಲೇ ಆಯ್ತಾ?
ಹ್ಞೂ ಅದೇ, ಏನು ಹೇಳು?
ಏ, ನಿನ್ನ ಜೊತೆ ಹಸಿ ಮಾತಾಡಬೇಕಿತ್ತು. ಆಮೇಲೆ ಫ್ರೀ ಆದಾಗ ನಿಮ್ಮಮ್ಮ ಇರೋಕ್ಕಿಲ್ವಲ್ಲ, ಅಕ್ಕ ಫೋನ್ ಮಾಡು, ಏನೋ ಹೇಳ್ಬೇಕಿತ್ತು ನಿಂಗೆ.
ಹಾಂ ಏನು ಹೇಳು, ಅದು ದೂರ ಅದಕ್ಕಂತೆ ನಮ್ಮಮ್ಮ.
ಬೇಡ ಬೇಡ, ನಮ್ಮಮ್ಮನೂ ಇಲ್ಲೇ ಐತೆ, ಫ್ರೀ ಮಾಡ್ಕೊಂಡು ಮಾಡು, ಆಮೇಲೆ ನಾನು ಮಾತಾಡ್ತೀನಿ ಬೇಕಾದ್ರೆ.
ಹ್ಞೂ ಸರಿ ಸರಿ ಕಣೆ ಆಯಿತು. ಊಟ?
ಊಟ ಆಯಿತು, ನಿಂದಾಯ್ತಾ?
ಹ್ಞೂ ಹ್ಞೂ ಆಯಿತು. ಹಬ್ಬ ಜೋರಾ? ಹಬ್ಬಕ್ಕೆ ಬಂದ?
ಹಂಗೇನಿಲ್ಲ, ಎಕ್ಸಾಮ್ ಮುಗೀತಲ್ಲ ಬಂದೆ. ಸರಿ ಕಣೆ ಅಮ್ಮ, ಆಮೇಲೆ ಮಾಡ್ತೀನಿ.
ಹ್ಞೂ ಆಯಿತು, ಬಾಯ್ ಭವ್ಯ.
ಹಾಂ ಓಕೆ ಓಕೆ ಬಾಯ್.
ಹ್ಞೂ ಏನಂತೆ ಭವ್ಯ ಫೋನ್ ಮಾಡಿಬಿಟ್ಟವಳಲ್ಲ? ಏನಿಲ್ಲ, ಕಾಲೇಜ್ಗೆ ಹೋಯ್ತಿದ್ದಾಳಂತೆ, ಡಿಗ್ರಿ ಓದ್ತಾವಳೆ ಅವಳು. ಎಕ್ಸಾಮ್ ಮುಗಿಸ್ಕೊಂಡ್ ಮನೆಗೆ ಬಂದೆ ಅಂದ್ಲು, ಅದಕ್ಕೆ ಮಾಡಿದ್ಲು. ನೋಡು ಒಂದಗ್ಲಿ ಎಣ್ಣ ಹೆಂಗೆ ಓದ್ತಿದ್ದು ಅಂತ. ಅಮ್ಮ ಓ ಚೆನ್ನಾಗಿ ಮಾತಾಡ್ತಿದ್ದಿ, ಇದೇನಮ್ಮ ಹಿಂಗೆ ಮಾತಾಡ್ತಿದ್ದಿ ನೀನು? ಓಹೋ ಸರಿ ಬಿಡು, ನಾನು ಒಯ್ತೀನಿ ಒಯ್ತೀನಿ ಅಂತ ಎಷ್ಟು ಹೇಳ್ದೆ, ಹೋಗ್ಬೇಡ ಹೋಗ್ಬೇಡ ನಿಂಗೆ ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂದ್ಬಿಟ್ಟು ಎಷ್ಟು ಹೋಯ್ತೀನಿ ಎಷ್ಟು ಓದ್ತೀನಿ ಅಂದ್ರೆ ನಾನು ಮಾತು ಕೇಳ್ದೆ ಉಳಿಸ್ಕೊಬಿಟ್ಟೆ. ಈಗ ನನಗೆ ಹೇಳ್ತಾ ಇದೆಯಾ ಓದಕ್ಕೆ ಹೋಗ್ನಿಲ್ಲ ಅಂತ? ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು. ಓ ನಾನೇನು ಮದ್ವೆ ಐತೀನಿ ಮದ್ವೆ ಐತೀನಿ ಅಂತ ಕುಣಿತಿದ್ದಾನ? ನನ್ಗೆ ಈಗಲೂ ಹೇಳ್ತಾ ಇರೋದು ನಂಗೆ ಮದ್ವೆಗಿದ್ವಿ ಏನು ಬೇಡ ಅಂತ ತಾನೇ, ಆಗು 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 ಅಂತ ಕುಣಿತಾ ಇರೋದು. ಆಯ್ತಾಯ್ತು ಓಣೆ, ಎಷ್ಟು ಓದಿದ್ರೇನು, ಗಂಡನ ಮನೇಲಿ ಚೆನ್ನಾಗಿ ಬಾಳಾಟ ಮಾಡ್ಕೋದ್ರೆ ಸಾಕು, ಆ ಕೆಲಸ ಅಚ್ಚುಕಟ್ಟಾಗಿ ಮಾಡು ನೀನು. ಹಂಗು ಅಂತಿದ್ದಿ ಹಿಂಗು ಅಂತಿದ್ದಿ ಹೋಗ್ ಸುಮ್ಮನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.